ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಕರ್ನಾಟಕ ರಾಜ್ಯೋತ್ಸವಕ್ಕೆ ಸರ್ವರಿಗೂ ಶುಭಾಶಯಗಳು. ಈಗ ವಾರ ಭವಿಷ್ಯ ನಮಗೆ October 27ರಿಂದ Nov 2ರ ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈಗ ನವಗ್ರಹಗಳು ಯಾವ ಯಾವ ಪರಿಸರ ಅಂದರೆ ಯಾವ ಯಾವ ರಾಶಿಯಲ್ಲಿ ಕೂತಿದೆ ಅಂತ ನೋಡೋಣ. ಮೊದಲನೇದಾಗಿ ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಕಂಫರ್ಟಬಲ್ ಇಲ್ಲಿ ಚಂದ್ರನ ಮನೆಯಲ್ಲಿ ಕೂತಿದೆ. ಎರಡನೇದು ಕೇತು ಸಿಂಹರಾಶಿಯಲ್ಲಿಯೂ ಕುಂಭರಾಶಿಯಲ್ಲಿ ರಾಹು ಕಂಫರ್ಟಬಲ್ ಆಗಿದೆ. ಅದು ಪರಿಸರ, ಅದರ ರಾಶಿ ಚೆನ್ನಾಗಿದೆ, ಅದು ಕೆಲಸ ಕಾರ್ಯಗಳು ಅದನ್ನು ಮಾಡೋಕ್ಕೆ ಕಂಫರ್ಟಬಲ್ ಆಗಿದೆ. ಕುಜ ಮಂಗಳ ಸ್ವಸ್ಥಾನದಲ್ಲಿದೆ, ಅದಕ್ಕೆ ಕೆಲಸ ಮಾಡೋಕ್ಕೆ ಫ್ರೀಡಮ್ ಇದೆ. ನಂತರ ನಮಗೆ ನೋಡಿ ಇಲ್ಲಿ ತುಲಾ ರಾಶಿಯಲ್ಲಿ ಸೂರ್ಯನು, ಕನ್ಯಾ ರಾಶಿಯಲ್ಲಿ ಶುಕ್ರ. ಶುಕ್ರ ನೀಚ ಯಾಕೆ ಅಂದರೆ ಈಗ ಶುಕ್ರನ ಕಾರಕತ್ವ ಏನು? ನಮಗೆ ಉದಾರವಾಗಿ ಖರ್ಚು ಮಾಡೋದು, ನೆಮ್ಮದಿಯಾಗಿ ಇರೋದು, ಆ ಎಂಟರ್ಟೈನ್ಮೆಂಟು, ಲಕ್ಸುರಿ ಓರಿಯೆಂಟೆಡು. ಬಟ್ ಇಲ್ಲಿ ಕನ್ಯಾ ರಾಶಿ ಎಲ್ಲದಕ್ಕೂ ಲೆಕ್ಕಾಚಾರ ಆಗುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಕೈ ಕಟ್ಟಾಗ್ತಂಗೆ ಆಗುತ್ತೆ ಶುಕ್ರನಿಗೆ. ಹಾಗಾಗಿ ಶುಕ್ರ ಅಲ್ಲಿ ನೀಚನಾಗ್ತಾನೆ. ಸೊ ನಮಗೀಗ ಶುಕ್ರ ಸ್ವಲ್ಪ ಕಟ್ಟಾಗ್ದಂಗಿದೆ. ಇನ್ನು ಮಿಕ್ಕ ಗ್ರಹಗಳೆಲ್ಲ ಕಂಫರ್ಟಬಲ್ ಆಗಿದೆ. ಬುಧ ಒಬ್ಬ ಮಂಗಳನ ಜೊತೆ ಅನ್ಕಂಫರ್ಟಬಲ್, ಅಂದರೆ ಬುಧ ಕುಜನ ಜೊತೆ ಸೇರಿದಾಗ ಅಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಕಟ್ಟಾಗ್ದಂಗೆ ಆಗುತ್ತೆ ಬುಧನಿಗೆ. ಸೊ ಇಲ್ಲಿ ನಮಗೆ ಶುಕ್ರ ಮತ್ತು ಬುಧ ಇಬ್ಬರು ಪರಿಪೂರ್ಣವಾಗಿ ಅವರ ಫಲಗಳನ್ನ ಕೊಡೋಕ್ಕೆ ಅಶಕ್ತರಾಗಿರ್ತಾರೆ, ಅಂದರೆ ಅರ್ಧಂಬರ್ಧ ರಿಸಲ್ಟ್ ಕೊಡುತ್ತೆ. ಸೊ ಓವರ್ ಆಲ್ ಪ್ಲಾನೆಟರಿ ಪೊಸಿಷನಿಂಗ್ ಇದೆ ನಮ್ಗೆ ಇವಾಗ. ನಂತರ ನಮ್ಗೆ ಇವಾಗ ಬೇಕಾಗಿರೋದೇನು? ದ್ವಾದಶ ರಾಶಿಗಳ ಫಲ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ ನೋಡೋಣ. ಈಗ ನಮಗೆ 29 ಸಪ್ತಮಿ ಉತ್ತರಾಷಾಢ ನಕ್ಷತ್ರ ಇದೆ, ಬುಧವಾರ ಬರುತ್ತೆ. ಸೊ 29ನೇ ತಾರೀಕು ಸಪ್ತಮಿ ಉತ್ತರಾಷಾಢ ನಕ್ಷತ್ರ ಬುಧವಾರ ಯಾವ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು? ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ ಈ ನಕ್ಷತ್ರದವರು 29ನೇ ತಾರೀಕು ಬುಧವಾರದಂದು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ನಮ್ದು ನೋಡಿ ನೆಕ್ಸ್ಟ್ ಭಾನುವಾರ 2ನೇ ತಾರೀಕು ಭಾನುವಾರ ಏನಾಗುತ್ತೆ? ಏಕಾದಶಿ ಬರುತ್ತೆ 7:30 ತನಕ. ಬೆಳಗ್ಗೆ 7:30 ನಂತರ ದ್ವಾದಶಿ ಬೀಳುತ್ತೆ. ಎರಡು ತಿಥಿಗಳು ನಿಮಗೆ ಶುಭ ಕಾರ್ಯಗಳು ಚೆನ್ನಾಗೇ ಇದೆ. ಪೂರ್ವ ಭಾದ್ರ ನಕ್ಷತ್ರ ಬರುತ್ತೆ ಭಾನುವಾರ. ಸೊ ಆ ದಿನ ಯಾವ ನಕ್ಷತ್ರದವರು ಸೂಟ್ ಆಗುತ್ತೆ ಅಂದರೆ ಅಶ್ವಿನಿ, ಕೃತಿಕಾ, ಮೃಗಶಿರ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಶತಭಿಷ, ಉತ್ತರ ಭಾದ್ರ ನಕ್ಷತ್ರದವರು ಆವತ್ತಿನ ದಿನ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಈಗ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ಬರೋಣ. ಧನುರ್ ರಾಶಿ ನೋಡಿ, ನಿಮ್ಮ ರಾಶಿಯಲ್ಲೇ ಚಂದ್ರ ಸಂಚಾರ, ಎರಡನೇ ಮನೆಯ ಚಂದ್ರ ಸಂಚಾರ. ಓವರ್ ಆಲ್ ಹೊಸ ಉತ್ಸಾಹ, ಉಲ್ಲಾಸ. ಈ ವಾರದಲ್ಲಿ ನಿಮಗೆ ಹೊಸ ಆಪರ್ಚುನಿಟಿನೂ ಸಿಗುತ್ತೆ. ಯಾಕಂದ್ರೆ ಅಷ್ಟಮಾದೀಪ ಆಕಸ್ಮಿಕವಾಗಿ ಬದಲಾವಣೆ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಚಂದ್ರನ ಪರಿಸ್ಥಿತಿ ಚೆನ್ನಾಗಿದೆ.
ನಂತರ ತಗೊಂಡ್ರೆ ನಿಮಗೆ 12ನೇ ಮನೆ ಕುಜ ಇರೋದ್ರಿಂದ ಪತಿ ಪತ್ನಿಯಲ್ಲಿ ವಾದ ವಿವಾದ ಆಗೋದು, ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ಹಿನ್ನಡೆ ಆಗೋದು. ಯಾಕಂದರೆ ಪಂಚಮಾಧಿಪ ಆಗ್ತಾನೆ ಕುಜ. 12ರಲ್ಲಿದ್ದರೆ ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ನಿರಾಸೆ ಆಗ್ಬೋದು. ಬುಧ 12ರಲ್ಲಿದ್ದರೆ ಅತಿ ನಷ್ಟ, ಅಂದರೆ ಖರ್ಚು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಸಪ್ತಮಾಧಿಪತಿ ಕರ್ಮಾಧಿಪತಿ, ಕರ್ಮ ಕ್ಷೇತ್ರದಲ್ಲಿ ಪತಿ ಅಥವಾ ಪತ್ನಿಗೋಸ್ಕರ ಖರ್ಚು ಹೆಚ್ಚಾಗ್ಬೋದು. ಸೊ ಬುಧ ಪರಿಹಾರ, ಕುಜ ಪರಿಹಾರ ಅಗತ್ಯ. ಕುಜಂಗೆ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ದಾನ ಕೊಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ. ಬುಧಂಗೆ ವಿಷ್ಣು ಸಹಸ್ರನಾಮ ಅಥವಾ ಹತ್ತಿರದ ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡಿಸ್ಬೋದು. ನೋಡಿ, ಶುಕ್ರ ಕರ್ಮಸ್ಥಾನದಲ್ಲಿದೆ, ನೀಚನಾದರೂ ಪರವಾಗಿಲ್ಲ, ನಿಮಗೆ ಲಾಭದಾಯಕವಾಗಿದೆ. 6ನೇ ಮನೆ ಅಧಿಪತಿಯಾಗಿ 11ನೇ ಮನೆ ಅಧಿಪತಿಯಾಗಿ 10ರಲ್ಲಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ. 11ರಲ್ಲಿ ಸೂರ್ಯ ಇದ್ದರೆ ತಂದೆಯಿಂದ ಲಾಭ, ಮೇಲಧಿಕಾರಿಯಿಂದ ಮೆಚ್ಚುಗೆ. ಸೊ ಓವರಾಲ್ ಆಗಿ ತಗೊಂಡ್ರೆ ಸೂರ್ಯ ಶುಕ್ರರು ಚೆನ್ನಾಗಿದ್ದಾರೆ. ಗುರು ಅಷ್ಟಮಕ್ಕೆ ಹೋಗೋದ್ರಿಂದ ಗುರು ಪರಿಹಾರ ಬೇಕು, ಬುಧ ಮತ್ತು ಕುಜಂಗೆ 12ರಲ್ಲಿರೋದಕ್ಕೆ ಪರಿಹಾರ ಬೇಕು. ಸೊ ಹಾಗಾಗಿ ಮಿಶ್ರ ಫಲ ಧನುರಾಶಿಯವರಿಗೆ ಅಂತ ಹೇಳ್ಬೋದು. ನಿಮಗೆ ಕುಜ ಮತ್ತು ಬುಧ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ, 12 ಮತ್ತು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅವರು. ಸೊ 12ರಲ್ಲಿ ಖರ್ಚು ಜಾಸ್ತಿ ಕೊಡುತ್ತೆ. ಮಕರ ರಾಶಿಯವರಿಗೆ ಸಪ್ತಮಾಧಿಪತಿ 12ರಲ್ಲಿದ್ದರೆ ಪತಿ ಅಥವಾ ಪತ್ನಿಗಾಗಿ ಖರ್ಚು ಹೆಚ್ಚಾಗ್ಬೋದು, ಅಥವಾ ಅದರಲ್ಲಿ ಸ್ವಲ್ಪ ಟೆನ್ಷನ್ಸ್ ಬರ್ಬೋದು. ವಾರಾಂತ್ಯದಲ್ಲಿ ಚೆನ್ನಾಗಿದೆ, ಹೊಸ ಉತ್ಸಾಹ ಉಲ್ಲಾಸ ನಿಮ್ಮ ರಾಶಿಗೆ ಚಂದ್ರ ಬಂದಾಗ. ಸೊ ಮಿಶ್ರ ಫಲ ಚಂದ್ರನಿಂದ ಅಂತ ಹೇಳ್ಬೋದು. 11ನೇ ಮನೆಯಲ್ಲಿ ಕುಜ ಇದ್ದರೆ 4ನೇ ಮನೆ ಅಧಿಪತಿ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಪ್ರಾಪರ್ಟಿ ವಿಷಯಕ್ಕೆ, ಅಣ್ತಮ್ಮಂದ್ರ ವಿಷಯಕ್ಕೆ ಎಲ್ಲ ರೀತಿಯಲ್ಲೂ ಕುಜ ನಿಮಗೆ ಸಪೋರ್ಟಿವ್ ಆಗಿದೆ. ಅದೇ ರೀತಿ 11ರಲ್ಲಿ ಬುಧ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ, ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ಸು. ಸೊ ನಿಮಗೆ ಕುಜ ಮತ್ತು ಬುಧ ಒಳ್ಳೆ ಪೊಸಿಷನ್ ಆಯಿತು. ಮತ್ತು 10ನೇ ಮನೆ ಸೂರ್ಯ ಕೂಡ ಕೆಲಸ ಕಾರ್ಯಗಳಲ್ಲಿ ಏಳಿಗೆ, ಹೈಯರ್ ಅಥಾರಿಟಿಯಿಂದ ಅಪ್ರಿಸಿಯೇಷನ್ನು, ಮೇಲಧಿಕಾರಿಗಳಿಂದ ಮೆಚ್ಚುಗೆ. ಸೊ ಸೂರ್ಯನಿಂದ ಬಲ ಚೆನ್ನಾಗಾಯಿತು. ಭಾಗ್ಯದಲ್ಲಿ ಶುಕ್ರ ನೀಚನಾಗಿದ್ರೂ ಕೂಡ ನಿಮಗೆ ಲಾಭದಾಯಕವಾಗೇ ಇದೆ. ಸೊ ಮಕರ ರಾಶಿಗೆ ಈ ವಾರ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಬೇಕಾಗಿರೋದು ಅಷ್ಟಮ ಕೇತುಗೆ ಪರಿಹಾರ. ಸಣ್ಣ ಪುಟ್ಟ ಆಕ್ಸಿಡೆಂಟ್ಸು, ಏಟುಗಳು ಬೀಳುವಂಥ ಚಾನ್ಸಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕು. ಕೇತು ಪರಿಹಾರ ಮಾಡಿಕೊಂಡ್ರೆ ನಿಮ್ಗೆ ತುಂಬ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ 11 ಮತ್ತು 12ರಲ್ಲಿ ಚಂದ್ರ ಸಂಚಾರ. ವಾರದ ಮೊದಲು 3 ದಿವಸ ತುಂಬ ಚೆನ್ನಾಗಿದೆ, ನಂತರ ವಾರಾಂತ್ಯದಲ್ಲಿ ಖರ್ಚು ಹೆಚ್ಚಾಗ್ಬೋದು. ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡ್ಕೋಬೇಕು. ಕುಂಭರಾಶಿಯವರಿಗೆ 6ನೇ ಮನೆ ಅಧಿಪತಿಯಾಗಿ 11ರಲ್ಲಿದ್ದಾಗ ವಾರದ ಮೊದಲನೇ 3 ದಿವಸ ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ, ಕೆಲಸ ಕಾರ್ಯಗಳು ಸ್ಮೂತ್ ಆಗಿರುತ್ತೆ. ನಂತರ ವಾರಾಂತ್ಯದಲ್ಲಿ ಬೈಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಚಂದ್ರ ಶಾಂತಿ ಅಗತ್ಯ. ನಂತರ ಪೊಸಿಷನ್ ನೋಡಿ, ಅಷ್ಟಮದಲ್ಲಿ ಶುಕ್ರ ನೀಚನಾಗಿದ್ದಾನೆ, ಶುಭ ಸುದ್ದಿ ಸಿಗುತ್ತೆ ನಿಮಗೆ. ಈ ವಾರದಲ್ಲಿ ಏನಾದರೂ ಒಂದು ಗುಡ್ ನ್ಯೂಸ್ ಸಿಗುತ್ತೆ. ಯಾಕೆ ಅಂತಂದರೆ ಕುಂಭರಾಶಿಯವರಿಗೆ 4ನೇ ಮನೆ ಅಧಿಪತಿ ಮನೆ ವಿಷಯದಲ್ಲಿ, ವಾಹನ ವಿಷಯದಲ್ಲಿ, ಈ ವಿಷಯದಲ್ಲಿ ಏನಾದರೂ ಶುಭ ಸುದ್ದಿ ಸಿಗುತ್ತೆ. ಮತ್ತು ನಿಮಗೆ 9ನೇ ಮನೆ ಭಾಗ್ಯಾಧಿಪನು ಶುಕ್ರ ಆಗಿ ಅಷ್ಟಮದಲ್ಲಿ ಆಗಿರೋದ್ರಿಂದ ಏನಾದರೂ ಒಂದು ಶುಕ್ರ ಅಷ್ಟಮದಲ್ಲಿದ್ದರೆ ಶುಭ ಸುದ್ದಿ ಸಿಗುತ್ತೆ. 9ರಲ್ಲಿ ಸೂರ್ಯ ಇದೆ, ಅದು ಕೂಡ ನ್ಯೂಟ್ರಲ್, ಅಂದರೆ ಸಮಾನಕರವಾದ ರಿಸಲ್ಟ್ ಕೊಡುತ್ತೆ. ಕರ್ಮಸ್ಥಾನದಲ್ಲಿ ಕುಜ ಸ್ವಸ್ಥಾನದಲ್ಲಿದೆ. ಸೊ ನಿಮಗೆ ಕೆಲಸದಲ್ಲಿ ಒಂದು ಸ್ಟೇಟಸ್ ಸಿಗುತ್ತೆ, ಕೆಲಸದಲ್ಲಿ ಒಂದು ಅಧಿಕಾರ ಸಿಗುತ್ತೆ. ಈ ವಾರದಲ್ಲಿ ಕೆಲಸದಲ್ಲಿ ನಿಮಗೆ ಸಂತುಷ್ಟಕರ ವಾತಾವರಣ ಇರುತ್ತೆ. 10ನೇ ಮನೆ ಬುಧ ನಮಗೆ ಅಷ್ಟು ಪಾಸಿಟಿವ್ ರಿಸಲ್ಟ್ ಕೊಡದೇ ಇದ್ರೂ ಕೂಡ ನಿಮಗೆ ಅದು ಅಷ್ಟಮಾಧಿಪ ಆಗ್ತಾನೆ. 5ನೇ ಮನೆ, 8ನೇ ಮನೆ, 10ನೇ ಮನೆಯಲ್ಲಿದೆ. ಸೊ ಹಾಗಾಗಿ ಇಲ್ಲಿ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಸ್ವಲ್ಪ ಹಿನ್ನಡೆ ಇದೆ ಬುಧನಿಂದ. ಸೊ ಬುಧ ಪರಿಹಾರ ಅಗತ್ಯ ಇದೆ ನಮಗೆ, ಬುಧ ಪರಿಹಾರ ಅಗತ್ಯ ಇದೆ ಇಲ್ಲಿ ನಿಮಗೆ. ನಂತರ ನಿಮಗೆ ಚಂದ್ರ ಎರಡನೇ ವಾರದ ಅಂತ್ಯದಲ್ಲಿ ಚಂದ್ರ ಮತ್ತು ಬುಧ ಪರಿಹಾರ ಅಗತ್ಯ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಕುಂಭರಾಶಿಯವರಿಗೆ ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಕರ್ಮಸ್ಥಾನ ಮತ್ತು 11, 10 11ರಲ್ಲಿ ಚಂದ್ರ ಸಂಚಾರ. 10 11ರಲ್ಲಿ ಚಂದ್ರನು ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಈ ವಾರದಲ್ಲಿ ನಿಮಗೆ ಹೊಸ ಉತ್ಸಾಹ, ಉಲ್ಲಾಸ, ಚಂದ್ರ ಅಂದರೆ ಮನಸ್ಸು ನಿಮಗೆ ಉಲ್ಲಾಸವಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಈ ವಾರದಲ್ಲಿ ಚಂದ್ರಬಲ ಚೆನ್ನಾಗಿದೆ. ಗುರು ಕೂಡ ಪಂಚಮದಲ್ಲಿ ಇದ್ದು ನಿಮ್ಮ ರಾಶಿ ಮೇಲೆ ದೃಷ್ಟಿ ಬೀಳ್ತಿರೋದ್ರಿಂದ ಗುರು ಚಂದ್ರರು ಎರಡೂ ನಿಮಗೆ ಅನುಕೂಲಕರವಾಗಿದೆ ಮೀನರಾಶಿಯವರಿಗೆ. ಸಪ್ತಮದಲ್ಲಿ ಶುಕ್ರ ನೀಚನಾದರೂ ಕೂಡ ನಿಮಗೆ 3ನೇ ಮನೆ ಮತ್ತು ಅಷ್ಟಮಾಧಿಪತಿ ಸಪ್ತಮದಲ್ಲಿದೆ. ಆಕಸ್ಮಿಕವಾಗಿ ಲಾಭನೇ ಉಂಟು ಮಾಡುತ್ತೆ. ಬಟ್ ಸ್ವಲ್ಪ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಹಿನ್ನಡೆ ಕೊಡ್ಬೋದು. ಅಷ್ಟಮದಲ್ಲಿ ಸೂರ್ಯ ಶರೀರ ಪೀಡೆ ಅಂತ ಅಂದರೆ ದೇಹ ಮೈಕೈ ನೋವು ಬರುವಂಥ ಚಾನ್ಸ್ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸಿ. ಭಾಗ್ಯದಲ್ಲಿ ಕುಜ ಮತ್ತು ಬುಧ ನೋಡಿ, ಭಾಗ್ಯದಲ್ಲಿ ಕುಜ ಮಿಶ್ರ ಫಲ ಕೊಡುತ್ತೆ. ಬುಧ 9ರಲ್ಲಿದ್ದರೆ ನಿಮಗೆ 4 ಮತ್ತು 7ನೇ ಮನೆ ಅಧಿಪತಿ ಭಾಗ್ಯದಲ್ಲಿದೆ. ಸೊ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ, ಪ್ರಾಪರ್ಟಿ ವಿಷಯಗಳಲ್ಲಿ ಲಾಭ. ಆದರೆ ಕುಜನ ಜೊತೆ ಇರೋದ್ರಿಂದ ಸ್ವಲ್ಪ ಸಂಯಮ ಸಹನೆ ಕಾಪಾಡ್ಕೋಬೇಕು. 2ನೇ ಮನೆ ಅಧಿಪತಿ 9ನೇ ಮನೆ ಅಧಿಪತಿ ಭಾಗ್ಯದಲ್ಲೇ ಇದೆ. ಇಂಡಿವಿಜುವಲ್ ಆಗಿ ಕುಜ ಬುಧರು ಒಳ್ಳೆ ರಿಸಲ್ಟ್ ಕೊಡ್ತಾರೆ. ಬಟ್ ಜೊತೆಲಿದ್ದಾಗ ಕಮ್ಯುನಿಕೇಷನಲ್ಲಿ ನೋಡಿ, ಒಂದು ಮಾತಾಡುವಾಗ ಈ ಕಡೆ ಕೋಪ ಬರಬಾರ್ದು, ಕೋಪದಲ್ಲಿ ಅವರು ಮಾತಾಡಬಾರ್ದು. ಸೊ ಎರಡು ಒಂದು ಫೈರ್ ಅಗ್ನಿತತ್ವದ ಜೊತೆ ಬುಧ ಸೇರಿದಾಗ ಮಾತಿನಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಇಂಟೆಲಿಜೆಂಟ್ ನಿಮ್ಮ ಬುದ್ಧಿವಂತಿಕೆ ಉಪಯೋಗಿಸಬೇಕಾಗುತ್ತೆ. ಸೊ ಇದು ನಿಮ್ಗೆ ಬ್ಯಾಲೆನ್ಸ್ ಮಾಡಿದ್ರೆ ಮೀನರಾಶಿಯವರಿಗೆ ಈ ವಾರ ಅತ್ಯುತ್ತಮವಾದ ರಿಸಲ್ಟ್ ಇದೆ ಅಂತಲೇ ಹೇಳ್ಬೋದು. ಓವರ್ ಆಲ್ ತಗೊಂಡ್ರೆ ಈ ವಾರ ಮೀನರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರಿಗೂ ಕಳಿಸಿ. ಕನ್ನಡ ರಾಜ್ಯೋತ್ಸವನ ಚೆನ್ನಾಗಿ ಆಚರಿಸಿ. ನಮಸ್ಕಾರ, ಧನ್ಯವಾದಗಳು.